ಹೋಗ್ ಹೋಗು. ಕಟ್ ಕೇಕ್ ಎಲ್ಲಾರು ಇಟ್ಕೊಳ್ಳಿ, ಎಲ್ಲಾರು ಒಟ್ಟಿಗೆ ಇಟ್ಕೊಳ್ಳಿ. Happy Christmas, happy Christmas, happy Christmas ಎಲ್ಲರಿಗೂ. ಎಲ್ಲರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ. Thank you so much Praveen and ಟೀಮ್ಗೆ. Yeah, take take you take ಅಂತ ಎಲ್ಲರೂ ನಾವೆಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಒಂದೇ ತಾಯಿ ಮಕ್ಕಳು, ಎಲ್ಲರೂ ಒಟ್ಟಿಗೆ ಇರೋಣ, ಆಯ್ತಾ? ನಾವು ಬೇರೆ ನೀವು ಬೇರೆ ಅಂತ ಏನೂ ಇಲ್ಲ ಇಲ್ಲಿ. ನಾವು ಭೂಮಿ ಮೇಲೆ ಇರೋ ತನಕ ಎಲ್ಲರೂ ಮನುಷ್ಯರೇ. ಒಂದ್ ಗಂಡು ಜಾತಿ ಒಂದ್ ಹೆಣ್ಣು ಜಾತಿ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ಸೊ ಹಾಗೆ ಆ
ವಾಕ್ಯ ಓದುವ ಸಮಯದಿ ಗುರುವಾಗಿರು, ನನ್ನ ಹತ್ತಿರವಿರು. ಓ ಯೇಸುವೇ, ನಾ ನಿನ್ನನ್ನು ಬಿಟ್ಟು ಬಾಳಲಾರೆನು.
ತೋರಿಸಿ ಎಲ್ಲರೂ.
Hallelujah, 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 hallelujah. ಕಣ್ಣೀರಿನ ಸಮಯದಿ ತಾಯಾಗಿರು, ಕಷ್ಟದ ಸಮಯದಿ ತಂದೆಯಾಗಿರು, ಕಣ್ಣೀರಿನ ಸಮಯದಿ.
பராய காலம் வானதியம் ஓடுமே, வான தூதனாகி இந்த நாளை எங்கும் ஓடுமே. எல்லாம் இயேசுவே என்னை கில்லதேசுவே, துல்லை நீயம் உன்னை என்னை சுசை பெறரே. ஆதி காலம் பராசி காலம் கால நீகம் ஓடுமே, வான தூதராகி இங்க நாளை என்றும் ஓடுமே.
ಆಯ್ತಾ? ಎಲ್ಲರೂ ಹೇಳೋದು ಎಲ್ಲರಿಗೂ ಕೂಡ ಈ ಮುಖಾಂತರ ವಿಡಿಯೋ ಕೂಡ ಹೇಳ್ತೀನಿ. ಬರುವಾಗ್ಲೂ ಏನೋ ತಗೊಂಡ್ ಬಂದಿರಲ್ಲ, ಹೋಗುವಾಗ್ಲೂ ಏನೋ ತಗೊಂಡ್ ಹೋಗಿರಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಷ್ಟೇ ನಾವು ಮನುಷ್ಯರಾದವರು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಎಲ್ಲರೂ ಕೂಡ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಜೀವಿಸ್ಬೋದು. ಇರೋ ತನಕ ಒಳ್ಳೆ ಕೆಲಸ ಮಾಡೋಣ. ನಾವು ಹೋದ್ಮೇಲೆ ನಮ್ಮ ಹೆಸರು ಉಳಿಬೇಕು ಅಷ್ಟೇ. ನಮ್ದು ಈ ಎಲ್ಲರದು ಒಂದು ಗುರಿ ಏನಂದ್ರೆ ಇಷ್ಟೇ ನಮ್ ಕೆಲಸ. ನಾವು ಬೇರೆಯವ್ರಿಗೆ ನಾವು ದುಡ್ಗೋಸ್ಕರ ಅಥವಾ ಇನ್ನೇನಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇಲ್ಲ. ಎಲ್ಲರಿಗೂ ಒಂದು ಸಮಾನವಾದ ಒಂದು ಆ, ಜೀವನ, ಅವ್ರಿಗೂ ಕೂಡ ಒಂದು ಜೀವನ ಇದೆ. ನಾವು ದೇವ್ರು ನಮ್ಗೊಂದು ಶಕ್ತಿ ಕೊಟ್ಟಿದ್ದಾನೆ, ಅದನ್ನ ಕೊಟ್ಟಿದ್ದಾನೆ ಅಂದ್ರೆ ನಾವು ಈ ಮುಖಾಂತರ ಏನೋ ಒಂದು ಕಾರ್ಯ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ. ಸೊ ನಮಗೆ ನಿಮ್ಮ ಸಪೋರ್ಟ್ ಬೇಕು, ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ. ಇನ್ನ ಇಂಥ ನೂರಾರು ಜನಗಳಿಗೆ ನಾವು ಸಹಾಯ ಮಾಡೋಣ. ಇದೆಲ್ಲ ನಿಮ್ಮಿಂದ ಸಾಧ್ಯ. ನೀವು ನಮ್ಮ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಜ ಜ- ಹೆಚ್ಚೆಚ್ಚು ಜನಗಳಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ, KANASU FOUNDATION TRUST, ನಿಮ್ಮ ಕನಸು ಚಂದ್ರು ಉಳ್ಳಾಲಲ್ಲಿದೆ. Thank you so much, ಧನ್ಯವಾದಗಳು ಎಲ್ಲರಿಗೂ.